ಸಮಸ್ತ ಹಿಂದೂ ಬಾಂಧವರಿಗೆ ಶ್ರಾವಣ ಮಾಸದ ಶುಭಾಶಯ. ನನ್ನ ಹಿಂದೆ ನೋಡ್ತಿದ್ದೀರಲ್ಲ, ಈ ದೇವಸ್ಥಾನ ಸೌರಾಷ್ಟ್ರದ ಸೋಮನಾಥ. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೇ ಜ್ಯೋತಿರ್ಲಿಂಗ ಅಂತೇಳಿ ನಾವು ಇದನ್ನ ಕರಿತೀವಿ. ಯಾಕೆ ಇದನ್ನ ತೋರಿಸ್ತಿದ್ದೀನಿ? ಇವತ್ತಿಗೆ ಇದು ಬಹಳ ಪ್ರಸ್ತುತವಾಗಿ ಇದರ ಮೇಲೆ ಸತತವಾಗಿ 17 ಬಾರಿ ಅನ್ಯಧರ್ಮೀಯರು, ಅಧರ್ಮೀಯರು ಯಾರು ಸನಾತನವನ್ನು ದ್ವೇಷ ಮಾಡ್ತಿದ್ರು, ಸನಾತನದ ನಾಶಕ್ಕೆ ಪಣ ತೊಟ್ಟಿದ್ರು, ಅವರು 17 ಬಾರಿ ಇದನ್ನ ನಾಶ ಮಾಡಿದ್ರು. ಅದು ಬೇರೆ ವಿಷಯ. ಇವತ್ತಿಗೂ ಕೂಡ ಧರ್ಮೀಯರು ಕೋಟಿ ಕೋಟಿ ದೇವಸ್ಥಾನದಿಂದ ಲೂಟಿ ಹೊಡೆದ್ರು ಇವತ್ತಿಗೂ ಭಿಕ್ಷಾಪಾತ್ರೆಯನ್ನು ಹಿಡ್ಕೊಂಡು ಸರ್ಕಾರಗಳ ಮುಂದೆ ನಿಂತಿರ್ತಾರೆ. ಏನು ಕೊಳ್ಳೆ ಹೊಡೆಸಲ್ಪಟ್ಟಂತ ಈ ಸೋಮನಾಥ ಇವತ್ತಿಗೂ ಬಂಗಾರವನ್ನು ಹಾಕೊಂಡು ಮೆರೀತಾನೆ ಅನ್ನುವಂಥದ್ದು ನಮ್ಮ. ಆದ್ರೆ ಕರ್ನಾಟಕದಲ್ಲಿ ಏನು ನಡೀತಾ ಇದೆ ಅಂತೇಳಿ ನಿಮಗೆಲ್ಲ ಗೊತ್ತು. ಅಲ್ಲೇನು ಯಾರ್ಯಾರಿಗೆ ಅನ್ಯಾಯ ನಡೆದಿದೆ ಅವ್ರಿಗೆಲ್ಲರಿಗೂ ಕೂಡ ಸೂಕ್ತ ರೀತಿಯ ತನಿಖೆ ಆಗಿ ಅಲ್ಲಿ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮದು ವಾದ. ಆದ್ರೆ ಒಂದು ಏನು ಈ ಅನ್ಯಧರ್ಮೀಯರು ಷಡ್ಯಂತ್ರಗಳನ್ನ ಮಾಡಿ ಹಿಂದೂ ಧರ್ಮದ ಮೇಲೆ ಸೈದ್ಧಾಂತಿಕವಾದಂತಹ ದಾಳಿಗಳನ್ನು ಏನು ಮಾಡ್ತಿದ್ವಿ, ಅದು ನಿಮಗೆ ಯಶಸ್ಸನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸತತ 17 ಬಾರಿ ಸೋಮನಾಥದ ಮೇಲೆ ದಾಳಿಯಾಗಿದೆ, ನೆನಪಿರ್ಲಿ ನಿಮಗೆ. ಆದ್ರೂ ಕೂಡ ಇವತ್ತಿಗೆ ವಿಜೃಂಭಣೆ ಇದೆ. ರಾಮ ಮಂದಿರದ ಕಥೆಯು ಕೂಡ ಹಾಗೆ ದಾಳಿ ಮಾಡಿದ್ರಿ, ನಾಶಕ್ ಪಣ ತೊಟ್ಟಿದ್ರಿ, ಆದ್ರೆ ಮತ್ತೆ ಭವ್ಯವಾದಂಥ ರಾಮ ಮಂದಿರ ನಿರ್ಮಾಣವಾಗಿದೆ. ಮಥುರಾದಲ್ಲೂ ಕೂಡ ಹಾಗೆ, ಕಾಶಿ ಕೂಡ ಅದೇ ರೀತಿಯಲ್ಲಿದೆ. ಇನ್ನ ಕರ್ನಾಟಕದ ಇದರ ಮೇಲೆ ಕೂಡ ನಿಮ್ಮ ದಾಳಿಯನ್ನು ನಾವು ಸಹಿಸೋದಿಲ್ಲ. ಇಲ್ಲಿಂದಲೇ ಕೂಡ, ಈ ಸೋಮನಾಥದ ನೆಲೆಯಿಂದಲೇ ನಿಮ್ಮೆಲ್ಲರ ವಿರುದ್ಧ, ನಿಮ್ಮ ಷಡ್ಯಂತರಗಳ ವಿರುದ್ಧ ಸೂಕ್ತವಾದಂಥ ತನಿಖೆ ಆಗಲಿ ಅನ್ನುವಂಥದ್ದು ನಮ್ಮ ವಾದ ಆಗಿದೆ. ಹಾಗೆ ಹಾಗೆ ಆಗುತ್ತೆ ಅನ್ನುವಂಥ ನಂಬಿಕೆ ಕೂಡ ನಮ್ಮಲ್ಲಿದೆ. ಈ ಸೋಮನಾಥನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.